Hi my beautiful viewers, welcome back my YouTube channel. ನಾನು ಇವತ್ತು Kamala Mahal ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ನಾನು ಲಾಸ್ಟ್ ಎಲ್ಲ ವಿಡಿಯೋದಲ್ಲಿ ಹೇಳ್ದಾಗೆ Hampiಗೆ ಬಂದರೆ ನೋಡೋಂಥ ಪ್ಲೇಸಸ್ ತುಂಬಾ ಇವೆ. ನಾವು ನೋಡಿದಂಥ ಪ್ಲೇಸಲ್ಲಿ Kamala Mahal ಕೂಡ ಒಂದು. ಈ Kamala Mahalಗೆ ಬಂದರೆ ನಾವು 40 ರೂಪಾಯಿ ಕೊಟ್ಟು ಟಿಕೆಟ್ ತಗೋಬೇಕು. ಟಿಕೆಟ್ ತಗೊಂಡು ಈ ಒಂದು ಟಿಕೆಟಲ್ಲಿ ನಾವು 4 ಪ್ಲೇಸನ್ನು ನೋಡ್ಬೋದು. Kamala Mahal ಅಂತ ಏನಕ್ಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಇದು ಕಮಲದ ಹೂ ರೀತಿಯೇ ಆಕಾರದಲ್ಲಿ ಈ ಮಾಲನ್ನ ನಿರ್ಮಾಣ ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ಶ್ರೀ ಕೃಷ್ಣ ದೇವರಾಯರು ನಿರ್ಮಿಸಿದ ಬಿಲ್ಡಿಂಗ್ ಇದು. ಶ್ರೀ ಕೃಷ್ಣ ದೇವರಾಯರು ಅವರ ರಾಣಿಗೋಸ್ಕರ ಈ Kamala Mahalನ್ನು ನಿರ್ಮಾಣ ಮಾಡಿದ್ದಾರೆ. ರಾಣಿ ಒಂದು ಕಮಲ ಹೂವನ್ನು ಹಿಡ್ಕೊಂಡು, ಸ್ವಾಮಿ ನನಗೆ ಈ ಹೂವಿನ ಆಕಾರವಾಗಿ ನನಗೆ ಒಂದು ಅರಮನೆ ಕಟ್ಕೊಡಿ ಸ್ವಾಮಿ ಅಂತ ಕೇಳ್ಕೊಂಡ್ರಂತೆ. ಅವರ ಪ್ರೀತಿಯ ಸಂಕೇತಕ್ಕೋಸ್ಕರನೇ ಈ Kamala Mahal ನಿರ್ಮಾಣ ಮಾಡಿದ್ದಾರೆ. ಈ Kamala Mahalನ ಆಂಗ್ಲ ಭಾಷೆಯಲ್ಲಿ ಲೋಟಸ್ ಮಾಲ್ ಅಂತ ಕೂಡ ಕರೀತಾರೆ. ಜೊತೆಗೆ ಇದನ್ನ ಪದ್ಮ ಮಂಟಪ ಅಂತ ಕೂಡ ಕರೀತಾರೆ. ಇಲ್ಲಿ ನೋಡಕ್ಕೆ ತುಂಬಾನೇ ಚೆನ್ನಾಗಿ ಕೆತ್ತನೆ ಆಗಿರಂತ ಬಿಲ್ಡಿಂಗ್ಗಳು ಇದೆ. ಹಳೆ ಬಿಲ್ಡಿಂಗ್ ಕೂಡ ನಾವು ನೋಡ್ಬೋದು. ಈ ಮಂಟಪದಲ್ಲಿ ನರ್ತಕಿಯರು ಅವಾಗಿನ ಕಾಲದಲ್ಲಿ ನೃತ್ಯ ಮಾಡೋದಕ್ಕೆ ಅದನ್ನ ಯೂಸ್ ಮಾಡ್ಕೋತಿದ್ರಂತೆ. ಈ ರಾಣಿ ಬರೋ ಟೈಮಲ್ಲಿ ಅವರಿಗೆ ಬೇಜಾರಾಗ್ಬಾರ್ದು ಅಂತ ಇಲ್ಲಿ ನರ್ತಕಿಯರು ಆ ರಾಣಿಗೋಸ್ಕರ ನೃತ್ಯ ಮಾಡ್ತಿದ್ರಂತೆ ಈ ಸ್ಥಳದಲ್ಲಿ. ಇಲ್ಲಿ ಎಲ್ಲವೂ ತುಂಬಾನೇ ಚೆನ್ನಾಗಿದೆ ನೋಡೋದಿಕ್ಕಂತೂ. ಪ್ರತಿ ಒಂದು ಬಿಲ್ಡಿಂಗು ಕೂಡ ನೋಡೋದಿಕ್ಕೆ ಚೆನ್ನಾಗಿದೆ. ಇವಾಗಿನ ಜನ್ರೇಷನ್ ಅಲ್ಲಿ ನಾವು ಈ ತರ ಬಿಲ್ಡಿಂಗ್ ನ ನೋಡೋದಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಅದೇ Kamala Mahal. ಇದು ಯಾವ ರೀತಿ ಕೆತ್ತನೆ ಇದೆ ಅಂತ ಹೇಳಿದ್ರೆ, ಇದು 3 ಮಾಡಿಯ ಬಿಲ್ಡಿಂಗ್. ಇಲ್ಲಿ 24 ಸ್ತಂಭಗಳ ಸ್ಥಾಪನೆ ಆಗಿದೆ. ಈ ಬಿಲ್ಡಿಂಗ್ ಅಲ್ಲಿ ಗಂಧಗಳ ಮರವನ್ನು ಅವಾಗಿನ ಕಾಲದಲ್ಲಿ ಯೂಸ್ ಮಾಡಿದ್ರಂತೆ. ಜೊತೆಗೆ ಈ ಬಿಲ್ಡಿಂಗು ಮೇಲೆ ಒಂದು ದೊಡ್ಡ ನೀರಿನ ತೊಟ್ಟಿ ಕೂಡ ನಿರ್ಮಾಣ ಮಾಡಿದ್ದಾರೆ. ರಾಣಿಯರು ಬಂದ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ ಬಂದ್ರೆ ಅವರಿಗೆ ಕೂಲ್ ಆಗಿರ್ಬೇಕು, ತಣ್ಣಗಿರ್ಬೇಕು ಅಂತ ಹೇಳಿ ಅವಾಗಿನ ಜನ್ರೇಷನ್ ಅಲ್ಲಿ ಶ್ರೀ ಕೃಷ್ಣ ದೇವರಾಯರು ಈ ತರ ಪ್ಲಾನ್ ಮಾಡಿ ಬಿಲ್ಡಿಂಗ್ ಅನ್ನ ಕಟ್ಟಿದ್ದಾರೆ.
ಇಲ್ಲಿ ನಾವು ಕೂಡ ನಿಂತ್ಕೊಂಡ್ರು ಅಷ್ಟೇ ಫುಲ್ಲು ತಣ್ಣಗೆ ಆಗುತ್ತೆ. ಈ ಬಿಲ್ಡಿಂಗಲ್ಲಿ 29 ರೂಮ್ಗಳಿದ್ದು ಈ ಎಲ್ಲ ರೂಮ್ಗಳು ಕಮಲದ ಆಕಾರದಲ್ಲಿ ಬಿಲ್ಡಿಂಗ್ ಇದೆ. ಇಲ್ಲಿ ರಾಣಿಗೆ ಮಾತ್ರ ಬಿಲ್ಡಿಂಗ್ ಕಟ್ಟಿರೋದಲ್ಲದೆ ಇಲ್ಲಿ ಸೈನಿಕರಿಗೂ ಕೂಡ ಅವರದೇ ಆದಂಥ ಕೊಠಡಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ನೋಡೋದಿಕ್ಕಂತೂ. Hampi ಗೆ ಬಂದ್ರೆ ನೋಡೋಂಥ ಪ್ಲೇಸಸ್ ಅಂತೂ ತುಂಬಾನೇ ಇವೆ. ಆದ್ರೆ ನೋಡೋದಿಕ್ಕಂತೂ ನಿಜಕ್ಕೂ ಖುಷಿ ಆಗತ್ತೆ. ಆದ್ರೆ Hampi ಹಾಳಾಯ್ತು ಅಂತ ಹೇಳ್ತಾರಲ್ಲ, ಎಲ್ಲವೂ ಕೂಡ ಹಾಳು ಮಾಡ್ಬಿಟ್ಟಿದ್ದಾರೆ. ಇವಾಗ ನಾವು ಈ ತರ ಬಿಲ್ಡಿಂಗ್ನ ನೋಡೋದಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಸುಂದರವಾಗಿ ವಿಭಿನ್ನವಾಗಿ ಕೆತ್ತನೆ ಮಾಡಿದ್ದಾರೆ ಆ Kamala Mahal ಅಲ್ಲಿ. ಇದು ನೋಡಿ, ನಾನು ಅವಾಗಲೇ ಹೇಳ್ದೆ ಅಲ್ವಾ, ಇಲ್ಲಿ ಕಾವಲುಗಾರರಿಗೂ ಕೂಡ ಮನೆನ ನಿರ್ಮಾಣ ಮಾಡಿದ್ದಾರೆ ಅಂತ ಇದೆ. ಇಲ್ಲಿ ಅಲ್ಲಿನ ಸೈನಿಕರಿಗೆ ಮತ್ತೆ ಕಾವಲುಗಾರರಿಗೆ ಈ ರೀತಿನ ಕಟ್ಟಡ ಬಿಲ್ಡಿಂಗ್ನ ಶ್ರೀಕೃಷ್ಣ ದೇವರಾಯರು ಕಟ್ಕೊಟ್ಟಿರೋದು. ಅವಾಗಿನ ಕಾಲದಲ್ಲಿ ರಾಣಿಯರು ಬಂದಾಗ ಅವರನ್ನ ಕಾಯ್ಕೊಳ್ಳೋದಿಕ್ಕೆ, ಅವ್ರ ಸೇವೆ ಮಾಡೋದಿಕ್ಕೆ ಅಂತ ಇಲ್ಲಿ ಸುಮಾರು 2000 ಸೈನಿಕರು ಕೆಲಸ ಮಾಡ್ತಿದ್ರಂತೆ. ನೋಡಿ, ಇದು ಸೈನಿಕರಿಗೋಸ್ಕರನೇ ಈ ಬಿಲ್ಡಿಂಗು. ಇಲ್ಲಿ 67 ಮನೆಗಳಿದೆಯಂತೆ. ನೋಡೋದಕ್ಕಂತೂ ತುಂಬಾನೇ ಅದ್ಭುತವಾಗಿದೆ ಅಲ್ವಾ? ಜೊತೆಗೆ ಇಲ್ಲಿ ಅವಾಗಿನ ಕಾಲದಲ್ಲಿ ಆನೆ ಸಾಕ್ತಿದ್ರಂತೆ. ಆ ಸೈನಿಕರು ಆನೆಗಳನ್ನ ಸಾಕ್ತಿದ್ರಂತಲ್ಲ, ಆ ಆನೆಗಳಿಗೋಸ್ಕರನೇ ಈ ಕಟ್ಟಡ ಮಾಡಿದ್ದಾರೆ. ಈ ಕಟ್ಟಡವು 9 ಕಟ್ಟಡಗಳು ಇದ್ದು ಪ್ರತಿ ಒಂದೊಂದು ಕೊಠಡಿಗೂ ಒಂದೊಂದು ಆನೆನ ಇರಿಸ್ತಿದ್ರಂತೆ. ನಿಜಕ್ಕೂ ನನಗಂತೂ ತುಂಬಾನೇ ಖುಷಿ ಆಯ್ತು ಇದನ್ನ ನೋಡಿ. ನೀವು Hampi ಗೆ ಯಾರೆಲ್ಲ ಬರ್ತೀರಾ ಪ್ರತಿ ಒಂದನ್ನು ನೋಡ್ಕೊಂಡೋಗಿ, ಪ್ರತಿ ಒಂದು ಕೂಡ ತುಂಬಾನೇ ಚೆನ್ನಾಗಿದೆ ಇಲ್ಲಿ ಪ್ಲೇಸಸ್. ನಿಮಗೆ ಅಷ್ಟಾಗಿ ಪ್ರತಿಯೊಂದು ಪ್ಲೇಸಸ್ಸು ಗೊತ್ತಿಲ್ಲ ಅಂತ ಹೇಳಿದ್ರೆ ಹಾಗೆ ಆಟೋದವ್ರ ಜೊತೆ ಹೋದ್ರೆ ಪ್ರತಿಯೊಂದು ಪ್ಲೇಸ್ ಕೂಡ ಅವರು ತೋರಿಸ್ತಾರೆ. ಇಲ್ಲ ನಾವು ಬೈಕಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ ಮ್ಯಾಪ್ ಹಾಕೊಂಡು ಹೋದ್ರೆ ಪ್ರತಿಯೊಂದು ಪ್ಲೇಸ್ ಕೂಡ ನೀವು ನೋಡ್ಬೋದು. ನಾವು ಕೂಡ ಬಂದು ಸ್ವಲ್ಪ ಟೈಮ್ ವಿಶ್ರಾಂತಿ ಮಾಡಿದ್ವಿ. ತುಂಬಾನೇ ಬಿಸಿಲಲ್ವಾ, ಹಾಗಾಗಿ ಇಲ್ಲಿ ಎಲ್ಲ ಕಡೆ ದೊಡ್ಡ ದೊಡ್ಡ ಮರಗಳಿದೆ, ಮತ್ತೆ ಪಾರ್ಕ್ ರೀತಿ ಕೂಡ ಇದೆ. ನಾವು ಎಲ್ಲಿ ಬೇಕಂದ್ರೆ ಅಲ್ಲಿ ನಾವು ವಿಶ್ರಾಂತಿ ಮಾಡ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ ಈ Kamala Mahal.
ಈ Kamala Mahalಲ್ಲಂತೂ ವಿಭಿನ್ನವಾಗಿ ಕೆತ್ತನೆ ಇದೆ, ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇದು ರಾಣಿಯರು ಆ ಕಾಲದಲ್ಲಿ ಇದು ರಾಣಿಯರಿಗೋಸ್ಕರ ಸ್ವಿಮ್ಮಿಂಗ್ ಪೂಲನ್ನ ಕೆತ್ತನೆ ಮಾಡಿರೋದು. ಆದ್ರೆ ಇವಾಗೆಲ್ಲ ಏನೂ ಇಲ್ಲ, ಎಲ್ಲ ಹಾಳಾಗಿದೆಯಲ್ಲ. ಹಾಗಾಗಿ ಪ್ರತಿ ಒಂದು ಪ್ಲೇಸಸ್ ಕೂಡ ನೋಡೋಂಥ ಪ್ಲೇಸಸ್ಸೇ, ಯಾವುದನ್ನು ಮಿಸ್ ಮಾಡ್ಕೊಳ್ಳೋದಿಕ್ಕಾಗಲ್ಲ. ಎಲ್ಲ ಪ್ಲೇಸು ಕೂಡ ತುಂಬಾನೇ ಚೆನ್ನಾಗಿದೆ. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಪಾರ್ಕ್ ರೀತಿ ಕೂಡ ಇದೆ. ರಾಣಿಯರಿಗೆ ವಿಶ್ರಾಂತಿ ಮಾಡೋದಿಕ್ಕೆ ಮತ್ತೆ ಯೋಗ ಮಾಡೋದಿಕ್ಕೆ, ವ್ಯಾಯಾಮ ಮಾಡೋದಿಕ್ಕೆ ದೊಡ್ಡ ಒಂದು ಪಾರ್ಕನ್ನು ನಿರ್ಮಾಣ ಮಾಡಿದ್ರಂತೆ. ಸೊ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. Thank you so much my video watching.